ನಮಸ್ಕಾರ ಕರುನಾಡು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ಜೈಸಿಂಹ ಕ್ಯಾಂಟ್ರಿಂಗ್ ಮಾಲೀಕರಾದ ಮಧು ಅಣ್ಣ ಇದ್ದಾರೆ. ಇವತ್ತು ಎಷ್ಟು ಜನಕ್ಕೆ ಅಡಿಗೆ ಮಾಡ್ತಿದ್ರಿ?
ಒಂದ್ ಎರಡ್ ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾ ಇದೀವಿ.
ಎರಡ್ ಸಾವಿರ ಜನಕ್ಕೆ.
ಹಾ,
ಮತ್ತೆ ನಮ್ಗೆ ಯಾವ ಅಡಿಗೆ ಬಗ್ಗೆ ತಿಳಿಸ್ಕೊಡ್ತೀರಿ ಇವತ್ತು? ಹಾಗಾದ್ರೆ
ನಿಮ್ಗೆ ಕೇಸರಿ ಬಾತು ಮತ್ತೆ ಚಿಕನ್ ಕಬಾಬ್.
ಚಿಕನ್ ಕಬಾಬು. ಈಗ ಬೆಳಿಗ್ಗೆ ತಿಂಡಿಗೆ ಕೇಸರಿ ಬಾತು.
ಬೆಳಗ್ಗೆ ತಿಂಡಿ ಕೇಸರಿ ಬಾತು.
ಇದು ಕೇಸರಿ ಬಾತ್ ಎಷ್ಟು ಜನಕ್ಕೆ ಮಾಡ್ತಿದ್ರಿ?
ಕೇಸರಿ ಬಾತು ಒಂದ್ ನಾನೂರ ಐನೂರು ಜನಕ್ಕೆ ಮಾಡ್ತಾ ಇದೀವಿ.
ನಾನ್ನೂರ ಐನೂರು ಜನಕ್ಕೆ. ಕಬಾಬು ಎಷ್ಟು ಕ್ವಿಂಟಲ್ ಇದೆ?
ಕಬಾಬು ಒಂದ್ ಕ್ವಿಂಟಲ್ ಇದೆ, ಒಂದ್ ಕ್ವಿಂಟಲ್ ಕಬಾಬ್ ಇದೆ.
ಒಂದ್ ಕ್ವಿಂಟಲ್ ಕಬಾಬು. ಆ, ನೋಡ್ತಾ ಬರೋದ ಮತ್ತೆ.
ಹಾ, ಬೆಳ್ಳುಳ್ಳಿ ಕಬಾಬ್ ಅಂತ ಎಲ್ಲ ಹೇಳ್ತಾರೆ. ಅದು ಬೆಳ್ಳುಳ್ಳಿ ಕಬಾಬ್ ಏನಿಲ್ಲ, ಶುಂಠಿ ಬೆಳ್ಳುಳ್ಳಿ ಎರಡು ಹಾಕ್ಲೇಬೇಕು. ಅದು ಮಾಮೂಲಿ ನ್ಯಾಚುರಲ್ ಕಬಾಬ್. ಈಗ ಒಂದು ಕ್ವಿಂಟಲ್ ಚಿಕನ್ ಇದೆ, ನೂರ್ ಕೆಜಿ. ಮೊದ್ಲು ಈಗ ಮೊಟ್ಟೆ ಹಾಕ್ತಾ ಇದೀವಿ, ಒಂದು ಎಂಬತ್ ಮೊಟ್ಟೆ ಹಾಕ್ತಿವಿ ನಾವು, ಕಮ್ಮಿ ಮೊಟ್ಟೆ ಹಾಕ್ತಿವಿ ನಾವು. ಅದು ಸ್ವಲ್ಪ ಉಕ್ಕು ಬರ್ತದೆ, ಅದರಿಂದ ನಾವು ಕಮ್ಮಿ ಮೊಟ್ಟೆ ಹಾಕ್ತಿವಿ. ಎಂಬತ್ ಮೊಟ್ಟೆ ಹಾಕ್ತಿವಿ ಒಂದ್ ಕ್ವಿಂಟಲ್. ಒಂದು ಕ್ವಿಂಟಲ್ಗೆ ಎರಡು ಕೆಜಿ ಕಬಾಬ್ ಮಸಾಲ ಹಾಕ್ತಿವಿ. ಕಬಾಬ್ ಮಸಾಲ ಹಾಕಿ ಕಾರ್ನ್ಫ್ಲವರ್ ಒಂದು ಕ್ವಿಂಟಲ್ಗೆ ಮೂರ್ ಕೆಜಿ ಕಾರ್ನ್ಫ್ಲವರ್ ಹಾಕಿ, ಯಾಕಂದ್ರೆ ಅದು ಕಚ್ಚಿ ಚೆನ್ನಾಗಿ ಬರುತ್ತೆ. ಒಂದು ಕ್ವಿಂಟಲ್ ಕಬಾಬ್ಗೆ, ಚಿಕನ್ ಕಬಾಬ್ಗೆ ಮೂರ್ ಕೆಜಿ ಕಾರ್ನ್ಫ್ಲವರ್ ಹಾಕ್ತೀವಿ ನಾವು. ಒಂದು ಕಾಲ್ ಕೆಜಿ ಅಷ್ಟು ಚಿರೋಟಿ ರವೆ. ಗರುಮ್ ಬರ್ಬೇಕಲ್ಲ, ಗರುಮ್ ಬಂದಂಗೆ ಗರುಮ್ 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 ಆಗಿ ಕಬಾಬು ಗರುಮ್ ಗರುಮ್ ಆಗಿ ಸಿಗ್ಬೇಕು. ಹಂಗೆ ಒಂಥರ ಪಕೋಡ ತಿಂತಾರಲ್ಲ ಆ ತರ ಇರ್ಬೇಕು ಕಬಾಬ್ ಇದು. ಅದಕ್ಕೆ ಒಂದ್ ಕಾಲ್ ಕೆಜಿ ಅಷ್ಟು ಚಿರೋಟಿ ರವೆ ಹಾಕ್ತಿವಿ. ಒಂದು ಇನ್ನೂರು ಗ್ರಾಮ್ ಅಷ್ಟು ಚಿಲ್ಲಿ ಪೌಡರು, ಖಾರ ಬರೋದಕ್ಕೆ. ಆಹಾ ಹಾ, ಖಾರ ಬಂದ್ರೆ ಸಖತ್ತಾಗಿರ್ತದೆ. ಒಂದ್ ಕಾಲ್ ಲೀಟ್ರ್ ಟೊಮೆಟೊ ಸಾಸು, ಒಂದ್ ಕಾಲ್ ಲೀಟ್ರ್ ಚಿಲ್ಲಿ ಸಾಸ್ ಹಾಕಿದೀವಿ. ಒಂದ್ ಸ್ವಲ್ಪ ಸ್ಮೆಲ್ ಘಮ ಘಮ ಅನ್ನೋದಕ್ಕೆ ಕಸ್ತೂರಿ ಮೆಂತಿ ಹಾಕ್ತಾ ಇದ್ದೀನಿ. ಘಮ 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 ಅಂತ ಸ್ಮೆಲ್ ಬರ್ಬೇಕಲ್ಲ ಕಬಾಬು, ಅದಕ್ಕೆ ಒಂದ್ ನೂರು ಗ್ರಾಮ್ ಅಷ್ಟು ಜೀರಿಗೆ ಪುಡಿ ಹಾಕ್ಬೋದು.
ಯಾವುದೇ ಕಾರಣಕ್ಕೂ ಕಲರ್ ಹಾನಿಕಾರಕ, ಅದರಿಂದ ಕಲರ್ ಯೂಸ್ ಮಾಡೋದಿಲ್ಲ ನಾನು. ಅದ್ರಲ್ಲೇ ಇರುತ್ತೆ ಕಲರು, ಚಿಲ್ಲಿ ಪೌಡ್ರು ಎಲ್ಲ ಆಗುತ್ತಲ್ಲ, ಹಾಕ್ತೀವಲ್ಲ, ಅದ್ರಲ್ಲೇ ಕಲರ್ ಬರುತ್ತೆ. ಕಬಾಬ್ ಪೌಡ್ರು ಇದ್ರಲ್ಲೆಲ್ಲ ಹಾಕ್ತೀವಲ್ಲ, ಅದ್ರಲ್ಲೇ ಕಲರ್ ಬರುತ್ತೆ. ಸ್ವಲ್ಪ ಬಿಳಿ ಎಳ್ಳು ಒಂದು ಕಾಲ್ ಕೆ ಜಿ ಅಷ್ಟು ಮೇಲೆ ಒಂದು ಸ್ವಲ್ಪ ಫ್ಲೇವರ್ ಕಾಣ್ಲಿ ಅಂತ. ಒಂದ್ ಕೆಜಿ ಬೆಳ್ಳುಳ್ಳಿ, ಅರ್ಧ ಕೆಜಿ ಶುಂಠಿ ಹಾಕ್ತಾ ಇದ್ದೀನಿ ಆಡ್ಸಿರೋದು. ಒಂದ್ ಕೆಜಿ ಹಸಿಮೆಣಸಿನ್ಕಾಯಿ ಪೇಸ್ಟ್, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಕು. ಕಲಸಿ ಇದೆಲ್ಲ ಮಿಕ್ಸ್ ಮಾಡಿ ಮತ್ತೆ ಚಿಕನ್ ಹಾಕಿ ಒಂದು ಒನ್ ಅವರ್ ಇದು ರುಚಿ ಉಪ್ಪು ಖಾರ ಹಿಡಿಯಕ್ಕೆ ಬಿಡ್ಬೇಕು. ಇದು ಕರಿಬೇವು ಸೊಪ್ಪು ಒಂದ್ ಮೂರ್ ಕಟ್ ಹಾಕ್ಬೇಕು. ಹಾಕಿದ್ರೆ ಅದ್ರ ಫ್ಲೇವರೇ ಬೇರೆ, ಅದು ಒಂಥರ ಬಾಯಿಗೆ ತಿನ್ನಕ್ಕೆ ಒಂಥರ ಸೂಪರ್ ಟೇಸ್ಟ್ ಸಿಗುತ್ತೆ, ಬಹಳ ಚೆನ್ನಾಗಿ ಸಿಗ್ತದೆ ಅದು. ಒಂದು ಎಂಟು ನಿಂಬೆಹಣ್ಣು ಹಾಕ್ಬೇಕು, ಅದು ಸ್ವಲ್ಪ ಹುಳಿ ಬಂದ್ರೆ ಚೆನ್ನಾಗಿರ್ತದೆ. ಹುಳಿ ಖಾರ ಎಲ್ಲ ಉಪ್ಪು ಖಾರ ಇದ್ರೆ ಅಲ್ವಾ ಚೆನ್ನಾಗಿರೋದು. ಹಂಗೆ ಮಿಕ್ಸ್ ಅಲ್ಲಿ ಚೆನ್ನಾಗಿದ್ರೆ ಸೂಪರ್ ಆಗಿ ಅಲ್ಟಿಯಾಗಿ ಇರ್ತದೆ. ಈಗ ಚಿಕನ್ ಕಬಾಬು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅಲ್ಟಿ ಚಿಕನ್ ಕಬಾಬ್ ಒಂದು ಸರಿಗೆ ಒಂದು ಆರ್ ಕೆಜಿ ಏಳು ಕೆಜಿ ಬಿಡ್ಬೋದು ಇದು. ಅಂತ ಬಾಂಡ್ಲಿ, ದೊಡ್ಡ ಬಾಂಡ್ಲಿಗೆ ಬಿಡ್ತಾ ಇರೋದು. ನೋಡಿ ಇಲ್ಲಿ ಕಲರ್ ಫ್ಲೇವರ್ ಯಾವ ತರ ಬರುತ್ತೆ ಅಂದ್ರೆ ಸೂಪರ್ ಆಗಿ ಬರುತ್ತೆ ಕಬಾಬು. ಕಲರು ಫ್ಲೇವರು ಎಲ್ಲ ಸೂಪರ್ ಆಗಿ ಬರುತ್ತದೆ ನೋಡಿ. ರವೆ ಎಲ್ಲ ಹಾಕೋದ್ರಿಂದ, ಚಿರಟಿ ರವೆ ಎಲ್ಲ ಹಾಕೋದ್ರಿಂದ ಇದು ಫ್ಲೇವರ್ ಚೆನ್ನಾಗ್ ಬರುತ್ತೆ. ಆಮೇಲೆ ಗರುಮ್ ಗರುಮ್ ಚೆನ್ನಾಗ್ ಬರುತ್ತೆ, ಸೂಪರ್ ಆಗಿ ಬರುತ್ತೆ.
ನಿಮ್ಗೆ ನೋಡಿ ಕಲರ್ ಕಲರ್ ಒಂದ್ ಸ್ವಲ್ಪ ಕಲರ್ ಬ್ಲಾಕ್ ಆಗಲ್ಲ ಇದು, ಚೆನ್ನಾಗಿ ಬರ್ತದೆ. ಗರಂ ಗರಮು ಚಿಕನ್ ಕಬಾಬ್ ಮಸಾಲ ಅಲ್ಟಿಯಾಗಿರುತ್ತದೆ ಇದು. ನೋಡಿ, ಬಿಳಿ ಎಳ್ಳು, ಕರಿಬೇವು ಸೊಪ್ಪು, ಆ ಜೀರಿಗೆ ಪೌಡರ್ ಎಲ್ಲ ಸ್ಮೆಲ್ಲು ಬಹಳ ಚೆನ್ನಾಗಿ ಬರ್ತದೆ ಇದು. ಕಬಾಬು ಯಾವ ತರ ಇದೆ ನೋಡಿ, ಹಾಗೆ ಸೂಪರ್ ಆಗಿ ಬರ್ತದೆ. ಸಾಕು ಡ್ರೈ ಆಗಿದ್ದು, ಸೂಪರ್ ಅಲ್ಟಿ ಡ್ರೈ. ಇಷ್ಟಾದ್ರೆ ಸಾಕು, ಚೆನ್ನಾಗಿ ಬರ್ತದೆ ಹಂಗೆ, ಫ್ಲೇವರ್ ಚೆನ್ನಾಗಿ ಬರ್ತದೆ. ಸ್ಮೂತಾಗಿ ನೋಡಿ ಹೇಗೆ ಹೇಗೆ ಬಂದಿದೆ, ಚೆನ್ನಾಗಿ ಸೂಪರ್ ಆಗಿ ಅಲ್ಟಿಯಾಗಿ ಬಂದಿದೆ. ಮೆತ್ತಗೆ ಒಳ್ಳೆ ಮೃದುವಾಗಿ ಚೆನ್ನಾಗಿದೆ ಕಬಾಬು.